ಒಟ್ಟಾರೆಯಾಗಿ ಯಾವುದೇ ರೀತಿಯ ಅಹಿತಕರ ಘಟನೆ ನಡೆದಂತೆ ಈ ಒಂದು ಮೆರವಣಿಗೆ ಶಾಂತಿಯುತವಾಗಿ ಪೂರ್ಣಗೊಳ್ಳಲಿಕ್ಕೆ ಎಲ್ಲ ರೀತಿಯಿಂದ ತಯಾರಿಯನ್ನು ನಾವು ಮಾಡಿಕೊಂಡಿದ್ದೀವಿ.
ಹೊರ ಜಿಲ್ಲೆಯವರು ಏನಾದ್ರು ಹನುಮಧಾರಿಗಳು ಪಾಲ್ಗೊಳ್ತೀರಾ ಸರ್ ಯಾತ್ರೆಯಲ್ಲಿ, ಹೇಗೆ ಸರ್?
ಸ್ವಲ್ಪ ಜನ ಮೈಸೂರು ಕಡೆಯಿಂದ ಬರುವ ಸಾಧ್ಯತೆ ಇದೆ ಅಂತೇಳಿ ನಮ್ಮ ಮಾಹಿತಿಯೂ ಇದೆ ಮತ್ತು ಆಯೋಜಕರು ಸಹಿತ ತಿಳಿಸಿದ್ದಾರೆ. ಅದನ್ನು ಹೊರತುಪಡಿಸಿದರೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ನಮ್ಮ Mandya ಜಿಲ್ಲೆಯ 7 ತಾಲೂಕಿನಿಂದ ಬರ್ತಾರೆ. ಹೆಚ್ಚಿನ ಸಂಖ್ಯೆಯ ಜನ Mandya ಮತ್ತು ಪಾಂಡವಪುರ, ಶ್ರೀರಂಗಪಟ್ಟಣ ತಾಲೂಕಿನಿಂದ ಭಾಳಷ್ಟು ಜನ ಬರುವ ಒಂದು ಸಾಧ್ಯತೆ ಇದೆ. ಇವತ್ತೇ ನಾಗಮಂಗಲ ತಾಲೂಕಿನ ಬೆಳ್ಳೂರಿನಲ್ಲಿ ಸಹಿತ ಇರೋದರಿಂದ ಸ್ವಲ್ಪ ಜನ ನಾಗಮಂಗಲ ಕಡೆಯವರು ಬೆಳ್ಳೂರಿಗೆ ಹೋಗುವ ಒಂದು ಸಾಧ್ಯತೆ ಇದೆ. ಇದರ ಜೊತೆಗೆ ಹುಣಸೂರಿನಲ್ಲಿ ಸಹಿತ ಇವತ್ತೇ ಒಂದು ಯಾತ್ರೆ ಇರೋದರಿಂದ ಮೈಸೂರು ಕಡೆಯವರು ಸ್ವಲ್ಪ ಜನ ಹುಣಸೂರು ಕಡೆ ಹೋಗುವ ಸಾಧ್ಯತೆ ಇದೆ. ಹೀಗಾಗಿ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಮೈಸೂರು ಜಿಲ್ಲೆಯಿಂದ, Mandya ಜಿಲ್ಲೆಯಿಂದ ಬರುವ ಒಂದು ಹನುಮ ಮಾಲಾಧಾರಿಗಳನ್ನು ನಾವು ಇಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ವಿ.
ನಿಮಗೆ ಉಬ್ಬಿದ ರಕ್ತನಾಳ ಅಂದ್ರೆ ವೆರಿಕೋಸ್ ವೇನ್ಸ್ ಸಮಸ್ಯೆ ಇದ್ದಲ್ಲಿ ಫ್ರೀ ಡಾಪ್ಲರ್ ಸ್ಕ್ಯಾನಿಂಗ್ಗಾಗಿ ಇಂದೇ ಭೇಟಿ ಕೊಡಿ ಏವಿಸ್ ಆಸ್ಪತ್ರೆಗೆ.
ಚೆಕ್ ಪೋಸ್ಟ್ ಏನಾದ್ರು ನಿರ್ಮಾಣ ಮಾಡಿರೋದು
ಆ ಚೆಕ್ ಪೋಸ್ಟನ್ನು ಸಹಿತ ನಾವು ಹಾಕಿದ್ದೀವಿ. ಒಂದು 7 ಚೆಕ್ ಪೋಸ್ಟನ್ನು ನಾವು ಈಗಾಗಲೇ ಗುರುತಿಸಿ ಅಲ್ಲಿ ಸಿಬ್ಬಂದಿಯನ್ನು ನಿಯೋಜಿಸಿದ್ದೀವಿ. ವಿಡಿಯೋ ಕ್ಯಾಮ್ರಾಗಳನ್ನು ಸಹಿತ ನಾವು ಅಲ್ಲಿ ಹಾಕಿದ್ದೀವಿ. ಆ ಚೆಕ್ ಪೋಸ್ಟ್ ಮುಖಾಂತರ ಯಾರಾದರೂ ಕಿಡಿಗೇಡಿಗಳು ಬಂದು ಏನಾದರೂ ಮಾಡೋ ಸಾಧ್ಯತೆ ಇದೆ ಅಂತ ಅನ್ನೋದ್ರ ಬಗ್ಗೆ ಸಹಿತ ನಾವು ಪರಿಶೀಲನೆ ಮಾಡಿ ಪ್ರತಿಯೊಂದು ವಾಹನಗಳನ್ನು ಸಹಿತ ಚೆಕ್ ಮಾಡಿ ಹನುಮ ಮಾಲಾಧಾರಗಳನ್ನು ಹೊರತುಪಡಿಸಿ ಬೇರೆ ಯಾರಾದರೂ ಮಿಸ್ಯೂಸ್ ಎಲಿಮೆಂಟ್ಸ್ ಏನಾದರೂ ಬಂದು ಸೇರಿಕೊಳ್ಳೋ ಸಾಧ್ಯತೆ ಇರೋದ್ರಿಂದ ಅದನ್ನು ಸಹಿತ ಕಟ್ಟೆಚ್ಚರಿಕೆಯಾಗಿ ನಾವು ಮುನ್ನೆಚ್ಚರಿಕೆ ಹಾಕಿದ್ದೀವಿ.
ಸರ್? ಮಸೀದಿ ಪಕ್ಕದಲ್ಲೇ ಹೋಗೋದು ಸರ್ ಯಾತ್ರೆ, ಆ ನಿಟ್ಟಿನಲ್ಲಿ ಮಸೀದಿಗೆ ಏನೋ ನಿರ್ಬಂಧ ಇದೆ ಸರ್ ಸಾರ್ವಜನಿಕ?
ಮಸೀದಿಗೆ ಈಗಾಗಲೇ ನಾವು ನಿನ್ನೆ ಮತ್ತು ಇವತ್ತು ಸಾರ್ವಜನಿಕರಿಗೆ, ಪ್ರವಾಸಿಗರಿಗೆ ನಿರ್ಬಂಧವನ್ನು ಈಗಾಗಲೇ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದವರು ಮಾಡಿದ್ದಾರೆ. ಮಸೀದಿ ರಕ್ಷಣೆಗೋಸ್ಕರ, ಭದ್ರತೆಗೋಸ್ಕರ ನಾವು ಈಗಾಗಲೇ 4 ಕಡೆಗಳಲ್ಲಿ ಬ್ಯಾರಿಕೇಡ್ಗಳನ್ನು ಅಳವಡಿಸಿದ್ದೀವಿ. ಇಲ್ಲಿ ಹೆಚ್ಚಿನ ಸಂಖ್ಯೆಯ ಸಿಬ್ಬಂದಿಗಳನ್ನು ನಾವು ಹಾಕಿದ್ದೀವಿ. ಮಸೀದಿ ಪಾಸಾಗುವ ಒಂದು ಸಂದರ್ಭದಲ್ಲಿ ಮೆರವಣಿಗೆ ಸರಾಗವಾಗಿ ಹೋಗುವಂಥ ಎಲ್ಲ ವ್ಯವಸ್ಥೆಯನ್ನು ನಾವು ಮಾಡಿದ್ವಿ.
ಮದ್ಯ ನಿಷೇಧ ಕೂಡ ಇದಾಗಿದೆ ಟೌನ್
ಈಗಾಗಲೇ ನಾವು ಮದ್ಯ ನಿಷೇಧ ಆದೇಶವನ್ನು ಸಹಿತ ಮಾಡಿದ್ದೀವಿ.
ಮಾರಾಟ.
ನಮ್ಮ ಶ್ರೀರಂಗಪಟ್ಟಣ ಟೌನ್ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಮದ್ಯ ಮಾರಾಟವನ್ನು ನಿಷೇಧ ಮಾಡಲಾಗಿದೆ.
Yes sir, thank you.
ಟೋಟಲಾಗಿ ಎಲ್ಲ ರೀತಿಯಿಂದ ಮುನ್ನೆಚ್ಚರಿಕೆ ಕ್ರಮವಾಗಿ ಎಲ್ಲ ರೀತಿಯ ವ್ಯವಸ್ಥೆಯನ್ನು ನಾವು ಮಾಡಿದ್ದೀವಿ.
Okay, thank you.
Thank you.